ಫೆಬ್ರವರಿ 28ರ ಒಳಗೆ ಎಲ್ಲ ವರ್ತಕರು ಹಾಗೂ ಅಂಗಡಿಗಳ ನಾಮಫಲಕಗಳಲ್ಲಿ ಕನ್ನಡ ಕಡ್ಡಾಯಗೊಳಿಸಿ ನೀಡಿದ ಆದೇಶವನ್ನು ರಾಜ್ಯ ಸರ್ಕಾರ ಇನ್ನೂ 2 ವಾರ ಗಡುವು ವಿಸ್ತರಿಸಿದ್ದು, ಈ ಅವಧಿಯಲ್ಲಾದರೂ ನಾಮಫಲಕದಲ್ಲಿ ಶೇಕಡ 50ರಷ್ಟು ಕನ್ನಡ ನಾಮಫಲಕ ಅಳವಡಿಸದಿದ್ರೆ ಇನ್ನೂ ಉಗ್ರ ಹೋರಾಟ ಮಾಡಲಾಗುತ್ತೆ ಅಂತ ಚಿಕ್ಕಮಗಳೂರು ರಕ್ಷಣಾ ವೇದಿಕೆ ಘಟಕ ಎಚ್ಚರಿಸಿದೆ. ನಗರದಲ್ಲಿ ಇಂದು ಪ್ರತಿಭಟನಾ ಮೆರವಣಿಗೆ ನಡೆಸಿದ ಕರವೇ ಕಾರ್ಯಕರ್ತರು ಈಗಾಗಲೇ ಹಲವು ಬಾರಿ ಪ್ರತಿಭಟನೆ ನಡೆಸಿದ್ರು ಇನ್ನೂ ಕನ್ನಡ ನಾಮಫಲಕ ಅಳವಡಿಸದೇ ಇರುವ ಅಂಗಡಿ ಹಾಗೂ ವರ್ತಕರಿಗೆ ಮತ್ತೊಮ್ಮೆ ಎಚ್ಚರಿಕೆ ನೀಡಿದ್ದಾರೆ. ಇನ್ನಾದರೂ ಕನ್ನಡ ನಾಮಫಲಕ ಅಳವಡಿಸದಿದ್ರೆ ಇಂಗ್ಲಿಷ್ ನಾಮಫಲಕಗಳನ್ನು ಕಿತ್ತು ಹಾಕುವ ಅಭಿಯಾನ ಮಾಡಲಾಗುತ್ತೆ ಎಂದು ಎಚ್ಚರಿಕೆ ನೀಡಿದರು.
ನಮಗೆ ನ್ಯಾಯ ಬೇಕೇ ಬೇಕು. ತೊಲಗಿಸಿ, ತೊಲಗಿಸಿ ಇಂಗ್ಲಿಷ್.
ಕನ್ನಡ ನಾಮಫಲಕವನ್ನು ಹಾಕಿ ಹಾಕಿ. ಕನ್ನಡ ನಾಮಫಲಕವನ್ನು ಹಾಕಿ ಹಾಕಿ.
ಬೆಂಗಳೂರಲ್ಲಿ ನಡೆದಂಥ ನಾಮಫಲಕದ ಹೋರಾಟವನ್ನು ಈಗಾಗಲೇ ರಾಜ್ಯ ಮತ್ತು ದೇಶ ನೋಡಿದೆ. ಇವತ್ತಿನ ಎರಡನೇ ಹಂತದ ಹೋರಾಟವನ್ನು ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯದ 31 ಜಿಲ್ಲೆಗಳಲ್ಲೂ ಕೂಡ ಯಾರೆಲ್ಲ ಕನ್ನಡ ನಾಮಫಲಕವನ್ನು ಅಳವಡಿಸಿಲ್ಲ, ಈ ನೆಲದ ಕಾನೂನನ್ನು ಯಾರು ಗೌರವಿಸಲ್ವೋ, ಈ ನೆಲದ ಭಾಷೆಯನ್ನು ಯಾರು ಗೌರವಿಸಲ್ವೋ ಅಂಥವ್ರ ವಿರುದ್ಧ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಬೀದಿಗಿಳಿದು ಹೋರಾಟವನ್ನು ಮಾಡಲಿಕ್ಕೆ ಸಿದ್ಧವಾಗಿದೆ. ಸ್ನೇಹಿತರೆ, ಏನಪ್ಪ ಇದು ವಿಪರ್ಯಾಸ? ನಮ್ಮ ನಾಡಲ್ಲಿ ನಾವು ಕನ್ನಡಕ್ಕೋಸ್ಕರ ಹೋರಾಟ ಮಾಡೋದು ನಿಜಕ್ಕೂ ಕೂಡ ದುರದೃಷ್ಟಕರ. ಆದರೂ ಕೂಡ ಚಿಕ್ಕಮಗಳೂರಿನಲ್ಲಿ ಇವತ್ತು ಎಲ್ಲ ಅಂಗಡಿ ಮುಗ್ಗಟ್ಟು ದಾರಿಗೆ ಎಚ್ಚರಿಕೆಯನ್ನು ಕೊಡ್ತೇವೆ. ಈಗಾಗಲೇ ಸರ್ಕಾರ ಗಡುವು ಕೊಟ್ಟಿದೆ, ಫೆಬ್ರವರಿ 28ರ ತನಕ ಗಡುವು ಕೊಟ್ಟಿತ್ತು. ಆ ಗಡುವಲ್ಲೂ ಕೂಡ ಯಾರು ನಾಮಫಲಕವನ್ನು ಅಳವಡಿಸದ ಕಾರಣ ಸರ್ಕಾರ ಮತ್ತೆ 2 ವಾರಗಳ ಗಡುವು ಕೊಟ್ಟಿದೆ. ಆದರೂ ಎಚ್ಚರಿಕೆ ಇರತಕ್ಕಂಥ ಗ್ರಾಹಕರಿಗೆ ಹೇಳೋದಿಷ್ಟೇ, ನೀವೇನಾದರೂ ನಾಮಫಲಕ ಬದಲು ಮಾಡದೇ ಇದ್ದರೆ ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತು ಶಾಂತಿಯುತ ಹೋರಾಟ ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ನಾಮಫಲಕವನ್ನು ಪುಡಿ ಮಾಡ್ತಕ್ಕಂಥ ಕೆಲಸ ಮಾಡ್ತೇವೆ. ನಾವು ಯಾವುದೇ ಹೋರಾಟಕ್ಕೆ ಬೇಕಾದ್ರೂ ಸಿದ್ಧ ಇದ್ದೇವೆ. ಈಗಾಗಲೇ ಜೈಲಿಗೆ ಹೋಗಿ ಬಂದಿದ್ದೀವಿ, ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ದಯಮಾಡಿ ಈ ರಾಜ್ಯದ ಭಾಷೆಯನ್ನು ಉಳಿಸಿ, ಈ ನಾಡಿನ ಕಾನೂನನ್ನು ಗೌರವಿಸಿ ಅಂತ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಕನ್ನಡದ ವಿಚಾರವಾಗಿ, ಈ ನಾಡಿನ ವಿಚಾರವಾಗಿ, ಈ ನಾಡಿನ ಭಾಷೆಯ ವಿಚಾರವಾಗಿ ನಾವೆಲ್ಲ ಬೀದಿಗಿಳಿಯುವ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕಂದರೆ ಎಲ್ಲ ಅನ್ಯ ಭಾಷಿಗರು ನಮ್ಮ ಭಾಷೆಯ ಮೇಲೆ ವ್ಯಾಮೋಹವನ್ನು ಇಟ್ಕೊಂಡು ಬೇರೆ ಇಂಗ್ಲೀಷು, ಹಿಂದಿ, ತಮಿಳು ಇತರೆ ಭಾಷೆಗಳನ್ನು ಬಳಸ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಕನ್ನಡಗನೇ ಸಾರ್ವಭೌಮ. ದಯಮಾಡಿ ಎಲ್ಲರೂ ಕೂಡ ಕನ್ನಡದಲ್ಲೇ ನಾಮಫಲಕವನ್ನು ಹಾಕಬೇಕು, ಕನ್ನಡದಲ್ಲೇ ವ್ಯವಹರಿಸಬೇಕು. ಬ್ಯಾಂಕ್ ಇರ್ಬೋದು, ಆಸ್ಪತ್ರೆಗಳಿರ್ಬೋದು, ಕೆಲವು ವ್ಯಾವಹಾರಿಕ ಭಾಗಗಳಲ್ಲಿ ಕೆಲವರು ಅವರದೇ ಆದಂಥ ಭಾಷೆಗಳನ್ನು ಬಳಸ್ತಾ ಇದ್ದಾರೆ. ದಯಮಾಡಿ ಎಲ್ಲರೂ ಕೂಡ ಅನ್ಯ ಭಾಷೆಗಳನ್ನು ತೆರವು ಮಾಡಿ ಕನ್ನಡ ನಾಮಫಲಕ ಹಾಕಬೇಕು. ಇಲ್ಲ ಅಂದರೆ ಕರ್ನಾಟಕ ರಕ್ಷಣಾ ವೇದಿಕೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನು ಮಾಡಬೇಕಾಗತ್ತೆ. ನಾವೇ ಬೀದಿಗಿಳಿದು ಆ ಬೋರ್ಡ್ಗಳನ್ನು ತೆರವು ಮಾಡಿ ನಿಮಗೆ ತಕ್ಕ ಪಾಠವನ್ನು ಕಲಿಸ್ಬೇಕಾಗುತ್ತೆ ಅಂತ ಕರ್ನಾಟಕ ರಕ್ಷಣಾ ವೇದಿಕೆ ಮೂಲಕ ಜಿಲ್ಲಾ ಘಟಕ, ಚಿಕ್ಕಮಗಳೂರು ಜಿಲ್ಲಾ ಘಟಕ ಎಚ್ಚರಿಕೆಯನ್ನು ನೀಡ್ತಾ ಇದ್ದೇವೆ. ದಯಮಾಡಿ ನಿಮ್ಮಿಂದ ನೀವಾಗೇ ಕನ್ನಡ ನಾಮಫಲಕವನ್ನು ಬದಲು ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀವಿ.